ತುಂಬ ಖುಷಿ ಆಗ್ತಾ ಇದೆ ಇವತ್ತು ಇಲ್ಲಿರೋದಕ್ಕೆ. ಫಸ್ಟ್ ಆಫ್ ಆಲ್ ನೀವು ಹೇಳ್ದಂಗೆ ಹೆಲ್ತ್ ಆಗಿ ವೆಲ್ನೆಸ್ಗೆ ಹೆಸರುವಾಸಿಯಾಗಿರೋ ಕಲರ್ಸ್. ಆ್ಯಂಡ್ ನನಗೆ personally I get very connected with health and wellness. ನಮ್ಮ ಪ್ರೊಫೆಷನ್ ಆಗಿರಲಿ ಅಥವಾ ಓವರ್ ಆಲ್ ನಾನಿರೋ ಆಗಿರೋದು. ಸೊ I think ನನಗೆ ಇದು ತುಂಬಾ interested topic. At the same time ಇವತ್ತು ಇಲ್ಲಿ ವಿಸಿಟ್ ಮಾಡಿ I saw like, ಅಂದರೆ ಇದ್ರ ಬಗ್ಗೆ ಬರೀ ಕೇಳಿದೆ ಆ್ಯಸ್ ಅ ಬ್ರ್ಯಾಂಡ್, ಬಟ್ ಹೇಗೆ ವರ್ಕಿಂಗ್ ಆಗಿರ್ಬೋದು and so many branches, like fifty five branches ಇದೆ ಓವರ್ ಆಲ್ ಇಂಡಿಯಾ. ಆ್ಯಂಡ್ ನಮ್ಮ ಬೆಂಗಳೂರಲ್ಲಿ ಏಳನೇ ಶಾಖೆ ಇದು. ಸೊ ಆ್ಯಂಡ್ ಇದನ್ನು ಟೂ ಪಾಯಿಂಟ್ ಓ ಅಪ್ಗ್ರೇಡ್ ಮಾಡಿ, ತುಂಬ ಅಪ್ಗ್ರೇಡೆಡ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡುವಂಥದ್ದು. ಆ್ಯಂಡ್ ಈಗಿನ ಕಾಲದಲ್ಲಿ ಎಲ್ಲರೂ ಚೆನ್ನಾಗಿ ಕಾಣಬೇಕು, ಲುಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, not just for outside but from inside too. ಒಂದು ವೆಲ್ನೆಸ್ ಆಗಿರ್ಬೋದು, ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಆಗೋದೇ ಅಥವಾ ಬರೋದೇ ನಾವು ಹೇಗೆ ಕಾಣಿಸ್ತೀವಿ. When it comes to confidence ಆಗಿರಲಿ, ವೆಲ್ನೆಸ್ ಆಗಿರಲಿ, ಹೆಲ್ತ್ ಆಗಿರಲಿ, ಸೊ ಫ್ರಮ್ ವಿದಿನ್ ಅದನ್ನು ನಾವು ಯಾವಾಗಲೂ ಅಳವಡಿಸ್ಕೊಡೋವಂಥದ್ದು. ಸೊ ಅದನ್ನು Kolors Health Care has been following it for so many years, ಇವಾಗ ಟ್ವೆಂಟಿ ಇಯರ್ಸಿಂದ. So I am very very glad. Congratulation sir, all the very best to many more stores. ನಿಮ್ಮ ಬಿಗ್ಗೆಸ್ಟ್ ಡ್ರೀಮ್ಸ್ಗೆ all the very best. And ಈ ಒಂದು ಶಾಖೆಯ ಉದ್ಘಾಟನೆಗೆ ನನ್ನ ಬರಮಾಡ್ಕೊಂಡಿದ್ದಕ್ಕೆ thank you so much. Okay, and comes to health and wellness, ಬರೀ ನೋಡೋಕೆ ಮಾತ್ರ ಒಂದು ಲುಕ್ ಆಗಿ ಲುಕ್ಸ್ಗೆ ಇಂಪಾರ್ಟೆನ್ಸ್ ಕೊಡುವಂಥದ್ದು ಅಂತ ಏನು ಹೇಳ್ತಾರೆ, ಅದು ಒಳಗಡೆಯಿಂದ ಇರುವಂಥದ್ದು. ಸೊ ನಾವು ಅದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. If not an actor ಕೂಡ ನಾನು ತುಂಬ ನನ್ನ ಹೆಲ್ತ್ ಬಗ್ಗೆ ನಾನು ಕಾಳಜಿ ವಹಿಸುವಂಥದ್ದು. ಸೊ ಮಾರ್ನಿಂಗ್ ರೂಟೀನ್ಸ್ ಇರ್ಬೋದು, ಪ್ರಾಣಾಯಾಮ, ಮೆಡಿಟೇಷನ್, ಸಾಕಷ್ಟು ರೀತಿಯಲ್ಲಿ ನನಗೆ ಬದಲಾವಣೆ ಕೊಟ್ಟಂಥದ್ದು. ಸೊ ಅಲಾಂಗ್ ವಿತ್ ಯುನೋ ನಮ್ಮ ನಾವು ಪರ್ಸ್ನಾಲಿಟಿನ ಹೇಗೆ ಡೆವಲಪ್ ಮಾಡ್ಕೋತೀವಿ, ಅದ್ರ ಜೊತೆಗೆ ನಾವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So I think very very important ಈಗಿನ ಕಾಲದಲ್ಲಿ, ಈಗಿನ ಪೊಲ್ಯೂಷನ್ ಆಗಿರಲಿ, the changing environment, ನಾವು ನಮ್ಮ ಹೆಲ್ತ್ ಕಡೆ ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಅದ್ರ ಜೊತೆಗೆ ಫಿಸಿಕಲ್ ಹೆಲ್ತ್ ಅಲ್ಲದೆ ಮೆಂಟಲ್ ಹೆಲ್ತ್ ಕೂಡ ತುಂಬಾ important. So I think both are a balance and ಎರಡೂ ನಾವು ಮೇಂಟೈನ್ ಮಾಡಬೇಕು ಅದನ್ನು. Okay, to be very honest, I I was not a morning person. ತುಂಬ ಬೇಗ ಎದ್ದೇಳುವಂಥದ್ದು ಇರಲಿಲ್ಲ, but from past two three years I think morning person ಆಗಿ ಚೇಂಜ್ ಆಗಿ I been loving it. So morning ಬೇಗ ಎದ್ದರೆ ಸಾಕಷ್ಟು ಕೆಲಸಗಳು ನಾವು ಮಾಡ್ಕೋಬೋದು. ಹಾಗೆ like I said, mental health ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವಿರುವಂಥ ಪ್ರೊಫೆಷನಲ್ಲಿ ನಮಗೆ ಸಾಕಷ್ಟು ರೀತಿಯಾದ ಸ್ಟ್ರೆಸ್ ಇರುತ್ತೆ, ಟ್ರಾವೆಲ್ ಇರುತ್ತೆ, ಶೂಟ್ ಇರುತ್ತೆ. So there's lot of things that we need to deal with, and I think ಎಲ್ಲ ಪ್ರೊಫೆಷನಲ್ಲೂ ಅವ್ರದ್ದೇ ಆದಂಥ ಸ್ಟ್ರೆಸ್ ಆ್ಯಂಡ್ ಆ ಒಂದು ಕೆಲಸ ನಿವಾರಿಸುವಂಥ ತುಂಬಾ ಸ್ಟ್ರೆಸ್ ತೊಗೊಳ್ಳುವಂಥದ್ದು ಇರುತ್ತೆ. ಸೊ I think ನನ್ನ ಪ್ರಕಾರ ಅರ್ಲಿ ಮಾರ್ನಿಂಗ್ ರೂಟೀನ್ ಅಂತ ಏನಿರುತ್ತೆ, ಸೊ I usually do ಎದ್ದಿದ ತಕ್ಷಣ ಮೆಡಿಟೇಷನ್ ಮಾಡ್ತೀನಿ at least ten to fifteen minutes, and then followed by pranayama and healthy breakfast, very important, and then I workout. So ಇದೆಲ್ಲದ ನಂತರ what ever work follows ಅದನ್ನು ಮಾಡ್ತೀನಿ. And also at times I will be doing gratitude journaling also. So ನಮಗೆ ಲೈಫಲ್ಲಿ ಸಿಕ್ಕಿರುವಂಥ ಒಂದಷ್ಟು, ಅಂದರೆ ಟು ಬಿ ಗ್ರೇಟ್ಫುಲ್ ಅಬೌಟ್, ಕೃತಜ್ಞತೆ ಏನೇನಕ್ಕೆ ತೋರಿಸ್ಬೇಕು ಅದ್ರ ಮನಸ್ಸಲ್ಲೇ ಕೇಳ್ಕೊಳ್ಳೋವಂಥದ್ದಾಗಿರಲಿ, ಸಾಕಷ್ಟು ರೀತಿಯಲ್ಲಿ ಮಾಡ್ತೀವಿ. ಸೊ ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್ ಒಂದು ಜರ್ನಲ್ ಬುಕ್ಕಲ್ಲಿ I journal. So ಎಷ್ಟು ಮಟ್ಟಿಗೆ ನಮ್ಮ ಮೆಂಟಲ್ ಹೆಲ್ತ್ನ ನಾವು ಕಾಪಾಡ್ಕೋಬೋದು ಅಷ್ಟರ ಮಟ್ಟಿಗೆ ನಾನು ಟ್ರೈ ಮಾಡ್ತಿದ್ದೀನಿ, and I really hope that everybody also follows it. Yeah, this is it. ಕಾಲದ ಟ್ರೆಂಡ್ ಆಗಿರ್ಬೋದು, but that is the basis of what a healthy living is ನನ್ನ ಪ್ರಕಾರ. ಸೊ I think ತುಂಬ ಹೆಲ್ದಿ ಡಯಟ್ನ ಫಾಲೋ ಮಾಡ್ತೀನಿ, ಬಟ್ ಅಟ್ ಟೈಮ್ಸ್ ಆಬ್ವಿಯಸ್ಲಿ ನಮಗೂ ಏನಾದರೂ ತಿನ್ಬೇಕನ್ಸುತ್ತೆ. ಸಮ್ಟೈಮ್ಸ್ ಚೀಟ್ ಮೀಲ್ ಮಾಡ್ತೀನಿ, but once in a while, not on an every day basis. ಸ್ವಲ್ಪ ಡಿಸಿಪ್ಲಿನ್ಡ್ ಆಗಿ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡುವಂಥದ್ದು, and I mean that's what matters the most ಅಂತ ನನಗನ್ಸುತ್ತೆ. ಓಕೆ ಮ್ಯಾಮ್, ಕೊನೆ ಈಗಿನ ಜನತೆ, I think ಈಗಿನ generation, not just today's generation, ಎಲ್ಲರೂ ಫೋನ್ ಅಡಿಕ್ಷನ್ ಜಾಸ್ತಿ ಆಗಿದೆ. ಸೊ I think ಫೋನ್ನ ದೂರ ಇಟ್ಟು <laughs> ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿ, ಹತ್ರದವ್ರ ಜೊತೆ ಕುತ್ಕೊಂಡು ಮಾತಾಡಿ, ಒಂದಷ್ಟು ಒಳ್ಳೆ ಹ್ಯಾಬಿಟ್ಸ್ ಆಗಿರ್ಬೋದು, ಲೈಕ್ I said, ಸಾಕಷ್ಟು ಮಾರ್ನಿಂಗ್ ರೂಟೀನ್ಸ್ ಇರುತ್ತೆ ಆ್ಯಂಡ್ ಹೆಲ್ದಿ ಈಟಿಂಗ್ ಆ್ಯಂಡ್ ಯಾವುದೇ ರೀತಿಯಾದ ಸ್ಕಿಲ್ಸ್ ಆಗಿರ್ಬೋದು, ಎಲ್ಲವನ್ನು ಫಾಲೋ ಮಾಡ್ತು. Firstly I think phone avoid ಮಾಡಿ ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿದ್ರೆ ಸಾಕಷ್ಟು ವಿಷಯಗಳು ಸಾಲ್ವ್ ಆಗುತ್ತೆ ಲೈಫಲ್ಲಿ ಅನಿಸುತ್ತೆ. So
Thank you so much, ma'am, thank you. ಒಂದು podcast.
Excusing me for not keeping this conversation ahead in Kannada. Otherwise, to answer the question, see, the, the whole funda is everybody knows uh, the balance, balance of calories and then and then how you work on the muscle and then lose the fat. So the fundamentals remains the same. And when the when the fundamentals are the same, I don't believe in anything. I don't believe in a surgery. I don't believe in knife, and also I don't believe in taking any supplements. So I don't. I consider taking any uh, injections or supplements versus surgery. Both are the same. Both are one and the same. I mean, why do you use uh, uh, some? Uh, so- it's again a foreign body. You understand? So you take a supplement and then you put in and you take a knife and then you use it. I don't think that's the right way to deal with your body. As Ashika was telling that you have to value and be grateful for what God has given you, and then Treating it and mistreating, I think uh, putting in surgery and any invasive procedure is considered as mistreating yourself. So I don't appreciate that fact of uh, putting anybody themselves under a knife just to lose fat or just to look slim. When in the year two thousand four we started uh,
For that. Yes, uh, coming to your question again, uh, this branch gives us a very big milestone in proving that Kolors is not going to stay back where it is. And we will keep evolving, we'll keep experimenting on new technologies, we'll keep introducing all non-invasive treatments and see to that we give best service with results. That's the formula of Kolors, in fact.
Okay, can you tell us a bit about?
But let me keep it short. Uh, yeah, when we started twenty years back,
Come on, sir. We have, you guys have made a legacy and you.
behind every successful brand, there is one man who dedicates his life for this brand. He is none other than our chairman, Mister T. Vijay Krishna. So in front of uh, him, he only had only one vision when he started the branch. How do I make this big? How do I make this an eco-friendly company where it doesn't depend on injections, medicines? No, he doesn't believe in all of that, as Mister Shivaji said. So it was not easy to bring from one branch to fifty branches, you know, in the last fifty years. But uh, the dedication of each and every employee, and one by one, even the clients, what we believe, the treatment, everything helped us a lot.